ಮಾಡಕ್ ನಿಮ್ಗೆ ಯಾರು ಕೈ ಕಟ್ಟಾಕ್ ಕೂರ್ಸಿದಾರ? ಯಾರಿಗೆ ಕೈ ಕಟ್ಟಾಕ್ ಕೂರ್ಸಿದ್ದಾರೆ? ಪ್ರೈವೇಟ್ ಡೈರಿಯಲ್ಲಿ ಇರೋದಕ್ಕಿಂತ ಐದು ಪಟ್ಟು ಸಿಬ್ಬಂದಿ ಇಟ್ಕೊಂಡಿದ್ದೀರಿ. ಏನ್ ಮಾರಾಟ ಮಾಡಕ್ಕೆ ಯಾರು ಕಟ್ಟಾಕಿದ್ದಾರೆ? ಆದ್ರೆ ಹೊರೆ ರೈತರ ಮೇಲೆ ಬೀಳ್ಬೇಕು. ನಾವು ಕೊಡ್ತಾ ಇರೋದು ಆಕ್ಚುಲಿ ರೈತರಿಗೆ ಸರ್ಕಾರ ಕೊಡ್ತಾ ಇರೋದು ನಿಮ್ಮ ರೈತರಿಗೆ ಸಬ್ಸಿಡಿ ಅಲ್ಲ, ನಿಮ್ಮ ಖರ್ಚು ವೆಚ್ಚಗಳ ಸಬ್ಸಿಡಿ ಅಂತ ತಿಳ್ಕೊಳ್ಳಿ. ಹೆಸರಿಗೆ ನಾವು ರೈತರು ಕೊಡ್ತಾ ಇದೀವಿ ಅಷ್ಟೇ. We are subsidising the overheads of your boards. ನಾವೇನಾದ್ರೂ ಬೈಬ್ಯಾಕ್ ಮಾಡಲಿಲ್ಲ ಅಂದ್ರೆ ಮಿಲ್ಕ್ ಪೌಡ್ರು ಎಷ್ಟು ದಿನ ನೀವು ಸರ್ವೈವ್ ಆಗ್ತೀರಿ? ಪ್ರೈವೇಟ್ ಅವ್ರಿಗೆ ಇದೆಯಾ ಆಪ್ಷನ್? ಅದು ಒಂದೊಂದು ಪೈಸಾನು ಅವರೇ ಅರ್ನ್ ಮಾಡಬೇಕು. ಎರಡು ತಿಂಗಳು ಏನಾದ್ರೂ ಮಿಲ್ಕ್ ಪೌಡರ್ ಬೈಬ್ಯಾಕ್ ಮಾಡೋದು ನಿಲ್ಸ್ಬಿಟ್ರೆ ನಿಮ್ದು ಕೆಲಸ ಮಾಡುತ್ತೆ. ಇಷ್ಟೆಲ್ಲ ಸಪೋರ್ಟ್ ಇಟ್ಕೊಂಡು ಕೂಡ ಮಾರ್ಕೆಟ್ ಎಕ್ಸ್ಪಾನ್ಷನ್ ಮಾಡೋದಿಲ್ಲ, ಸೇಲ್ ಆಗದೆ ಹಂಗೆ ಉಳಿಯುತ್ತೆ. ಯಾರು ನಿಮ್ಮಲ್ಲಿ ಪ್ರೈವೇಟ್ ಸರಿಯಲ್ಲಿ ಪ್ರೈವೇಟ್ ಡೈರಿಯಲ್ಲಿ ಹತ್ತು ಜನ ಕೆಲಸ ಮಾಡಿದ್ರೆ ನಿಮ್ಮ ಹತ್ರ ಎಷ್ಟು ಜನ ಕೆಲಸ ಮಾಡ್ತಾರೆ? ಕೈಗೊಬ್ರು, ಕಾಲ್ಗೊಬ್ರು, ಟೇಬಲ್ಗೊಬ್ರು.
ಸರ್, ಪ್ರೈವೇಟ್ ಅವರು ಬೇಡಿಕೆ ಇದ್ದಾಗ.